ನಮಸ್ತೆ ಎಲ್ಲರಿಗೂ, welcome back to my channel friends. ಬರ್ರಿ ವಿಡಿಯೋನ ಶುರು ಮಾಡಾಕತ್ತಿದ್ದೀನಿ. ನಿನ್ನೆ ಮೊನ್ನೆ ಒಂದೊಂದು ವಿಡಿಯೋ ಹಾಕೀನಿ. ಆದಷ್ಟು ಸ್ವಲ್ಪ ಕೆಲಸಗಳು ಜೋರಾಗಿದ್ದಾವು Function ಹತ್ರ ಬಂದಂಗೆಲ್ಲ. ಸೊ ಇವಾಗ ನೋಡ್ರಿ, ಬೆಳ್ಳುಳ್ಳಿ ಸ್ವಲ್ಪ ಸುಲಿದಿಟ್ರೆ ಅರ್ಜೆಂಟಿಗೆ ಸಾಂಬಾರಿಗೆ ಗಿಂಬಾರಿಗೆ ಚಟ್ನಿಗೆ ಬರ್ತಾವಂತೇಳಿ ಇವಾಗ ಬೆಳ್ಳುಳ್ಳಿ ಸುಲಿತಾ ಈ ಒಂದು ಬ್ಲಾಗನ್ನು ಶುರು ಮಾಡಿದ್ದೀನಿ. ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವಾಗ ನೋಡ್ರಿ, ಮತ್ತೆ ರಾತ್ರಿ ರೂಟೀನ ಶುರುವಾಗೈತಿ. ಬ್ಲಾಗ್ ಎಂಡ್ ಮಾಡಿದ್ದೆ, ಮತ್ತೆ ರೂಟೀನ ತೊಗೊಂಡ್ರಾಯ್ತು ರಾತ್ರಿದಂತೇಳಿ ವಿಡಿಯೋನ ಶುರು ಮಾಡಕತ್ತಿದ್ದೆ ನೋಡ್ರಿ ಫ್ರೆಂಡ್ಸ. ಈ ಮಕ್ಳಂತ್ರಿ ಇಲ್ಲಿ ಆಟಿಕೆ ಸಾಮಾನು ಆಡಕತ್ತಾರ್ರಿ.
थोडे उधर.
ಈಕಿ ನಮ್ಮ ಲಿಪ್ ಲಿಪ್ಟಿನ ಬಾಜಿ ಕಂಟಿ ಅದಾರಲ್ಲ, ಅವ್ರ ಮೊಮ್ಮಗಳು ನೋಡ್ರಿ. ಸ್ನೇಹ ಕೂಡ ಚೋಟಿ ಕೂಡ ಆಡಕತ್ತಾರ ನೋಡ್ರಿ. ಆಕಿನೂ ಸಾಮಾನು ತೊಗೊಂಬಂದಾಳ, ಇವಕಿನೂ ಈ ಸಾಮಾನು ತೊಗೊಂಡು ಆಡ್ತಾ ಇದಾರೆ ನೋಡ್ರಿ. ಸ್ನೇಹರ ಅತ್ತಿ ಕೊಟ್ಟಿದ್ದು ರೇಣುಕಾ ಸಿಸ್ಟರು. ಇನ್ನೂ ಥರ ಮಕ್ಕಳು ಆಡ್ತಾರೆ ನೋಡ್ರಿ ಫ್ರೆಂಡ್ಸ್. ಟೆಡಿ ಬೇರ್ ಅಂತೂ ಭಾಳ ಇಷ್ಟ ಆಗೈತೆ ಅವ್ರಿಗೆ. ಹ್ಞೂ ಹಾಂ
हे बघ, मी हे खायला लागलो.
ಹಾಂ ತಿನ್ ತಿನ್. ಸೊ ಇವಾಗ ರಾತ್ರಿದ ಅಡುಗೆ ಏನು ಮಾಡೋಣ ನೋಡೋಣ ಬರ್ರಿ. ಮಮ್ಮಿ ಏನ ಅಲ್ಲೇ ಕೂತಿದ್ದಿರಿ ನೋಡ್ರಿ, ಎಲಿ ಮೊಮ್ಮಕ್ಳಿಗೆ ಎಲಿ ಕೊಡ್ತಾರಂತ. ಈ ಸದ್ಯಕ್ಕೆ ಇವರು ಅಷ್ಟ್ರು ಎಲಿ ತಿನ್ನಕ್ಕೆ ಬಂದಾರ ನೋಡ್ರಿ ಈಗ ಹುಡುಗರು. ಮೊಮ್ಮಕ್ಳಿಗೆ ಎಲಿ ಅಡಿಕೆ
ಸ್ನೇಹಿ ಬೇಡ ಎಲ್ಲಿ.
ಬರೀ ಸುಣ್ಣ ಎಲಿ ಏನ ಅಟ್ಟೇನ?
ಸುಣ್ಣ ಅಡಿಕೆ.
ಸುಣ್ಣ ಅದಕ್ಕೆ ಎಲಿ ಮಮ್ಮಿ ಹಚ್ಚ ಹಚ್ಚ ಕೊಡತ್ತಾರ ನೋಡ್ರಿ ಸದ್ಯಕ್ಕೆ.
ಆತವ್ರ ಎಲ್ಲಾರು ಹೋದ್ರಿ ಒಳ್ಳೆನ್ನು.
ಒಲೆ ಬರ್ರಿ ಒಳಗೆ ಹೋಗೋಣ ಈ ಸದ್ಯಕ್ಕೆ. ಈ ಸದ್ಯಕ್ಕೆ ಅಡಿಗೆ ನೋಡ್ರಿ ಜೀರಾ ರೈಸ್ ಒಗ್ಗರಣೆ ಹಾಕೀನಿ, ಅಕ್ಕಿ ಹಾಕೀನಿ. ಆಲ್ರೆಡಿ ಅನ್ನ ಈ ಕುದಿ ಹಿಡ್ದೈತೆ ನೋಡ್ರಿ ಫ್ರೆಂಡ್ಸ. ಈಗ ಒಂದು ಈಗ ಒಂದೆರಡು ಸರಿ ಈ ಥರ ರೌಂಡಾಗಿ ತಿರುಗಿಸಿದ್ರೆ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗ್ತದೆ ರೀ. ಇಲ್ಲಿಕಂದ್ರೆ ಒಂದೇ ಕಡೆ ಕುಂತು ಬಿಡ್ತೈತಿ ಖುದ್ದು.
हाय,
ಹ್ಞೂ ಹೇ, ಏನು ಕೆಲಸ ಐತೆ ಅಡುಗೆ ಮನೆಗೆ?
मला वाटी घेत.
ಎದಕ್ಕೆ?
शेव पाहिजे.
ಮಮ್ಮಿ ನೋಡ್ರಿ ಚೀಲ ತುಂಬಿ ಎಲ್ಲ ತಿನ್ನಕ್ಕೆ ತೊಗೊಂಡು ಬಂದಾರ ಮಕ್ಕಳು. ಅದು ಇದು ತಿನ್ಕೋತ ಅಡುಗೆನೇ ಜಾಸ್ತಿ ಕಪ್ಪಾಗಲ್ಲಾಗೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಚಕ್ಲಿ, ಬಾಲುಷ, ಶೇವ್, ಶೇಂಗಾ ಚಿಕ್ಕಿ, ಪೇಡ ನೋಡ್ರಿ ಪೇಡ ಯಾಕೆ
पेढा कुठे? पेढा ते पेढा नाही ग.
ಸಾಕು ಅಪ್ಪು, ಅರ್ಧ ತೆಗಿ ಒಳ ಚೀಲದಾಗ.
हम्म.
ಊಟ ಏನು ಮಾಡ್ತಿ ಸದ್ಯಕ್ಕೆ ತಿಂದು? ಮಾನೆಹಣ್ಣು ತಿಂದಿರಿಲ್ಲ ಇನ್ಯಾಗ?
हम्म.
ಹಾಂ ತೆಗಿ ಅದನ್ನ ಚೀಲದಾಗ. ಒಂದೊಂದು ಅಂಥ ಹೊಟ್ಟೆ ತಿಂದ್ರೆ ಹೊಟ್ಟೆಯಲ್ಲಿ ತುಂಬುತ್ತೆ ಮತ್ತೆ ನಿನಗೆ ಹಿಂದಾಗಡೆ ಉಣ್ಣಾಕ. ಹಾಕು. ಯಾವಾಗ ರೈಸ್ ತಿನ್ಬೇಕಪ್ಪ, ಹಂಗೆ ಒಮ್ಮೆ ಹಂಗೆ ತಿನ್ನಕ್ಕೆ ಹೋಗ್ಬಾರ್ದು ಏನ?
हम्म.
ಹ್ಞೂ ಚಂತನ ಅಡ್ಯಾಡ್ಕೊಂಡು ತಿಂದ ನೋಡ್ರಿ. ಒಂದು ಒಂದು ಕಿಲೋದ್ದು ಅರ್ಧಕ್ಕರ್ಧ ಪಿಲ್ಲೆನ ಕಲಸ್ ಮಾಡೇನ್ರಿ. ಈ ಕಡೆ ಏನೈತಿ, ದಾಲ್ ಮಾಡಿದ್ರೆ ಆಯ್ತು ಅಂತೇಳಿ ದಾಲ್ ತಡ್ಕ ಅದಕ್ಕಂತೇಳಿ ಈ ಕಡೆ ತೊಗರಿಬೇಳೆ, ಒಂಚೂರು ಕಡ್ಲಿಬೇಳೆ, ಟಮಾಟಿ, ಅರ್ಶಿನ ಪುಡಿ, ಕರಿಬೇವು ಹಾಕಿ ಈಗ ಮಿಕ್ಸಿ ಸಾರಿ ಮಿಕ್ಸಿ ಅಂತೀವಿ ನೋಡ್ರಿ, ಕುದಿಯಕ್ಕಿಟ್ಟು ನೋಡ್ರಿ ಇದ್ರೊಳಗೆ ಕುಕ್ಕರ್ನ್ಯಾಗ.
ಇದನ್ನು ಕೂಡ ನೋಡ್ರಿ, ಜಸ್ಟ್ ಇನ್ನೇ ಎಷ್ಟಕ್ಕೊಂದು ನೀರಿದ್ದು ಈಗ ಇದ್ರ ಮ್ಯಾಗ ಮುಚ್ಚಿಬಿಡಮಂತ್ರಿ.
ನೀನು ಹೋಗ್ ಚೋಟು. ಚೋಟು.
ಫ್ರೆಂಡ್ಸ, ಇವಾಗ ನೋಡ್ರಿ ನಾಳೆಗೆ ನಾಷ್ಟಾಕ್ ಮಾಡಿದ್ರಾಯ್ತು ಅಂತೇಳಿ ಮತ್ತು ಈಗ ಹಿಟ್ಟು ಮಿಕ್ಸಿ ಮಾಡಾತ್ತಿ ನೋಡ್ರಿ. ಅಂದ್ರೆ ಭಾಳ ಇತ್ತದು, ಜಾಸ್ತಿ ಹೊತ್ತು ಎಲ್ಲಿ ನಿಂತು ಅಲ್ಲೇ ಮಿಕ್ಸಿ ಹಾಕ್ಲಿ ಅಂತೇಳಿ ಇಲ್ಲಿ ಹಾಲ್ದೊಳಗೆ ಪಾಯಿಂಟ್ ಇತ್ತು ರೀ, ಹಂಗಾಗಿ ಇಲ್ಲೇ ಮಿಕ್ಸಿನ ಮಾಡಾಕತ್ತಿದ್ದೆ ನೋಡ್ರಿ. ಇನ್ನೊಂದು ಚೂರು ಉಳ್ದಿತ್ತು, ಅದಕ್ಕೆ ಕೂಡ ಇವಾಗ ಹಾಕಿದ್ದೆ ನೋಡ್ರಿ. ಬಾಗು ಆಯ್ ಮಾಡಾಕತ್ತಿದ್ದಾಳ. ಸ್ವಲ್ಪ ವಿಡಿಯೋ ಅರ್ಜೆಂಟಿಗೆ ಮಾಡಿದ್ದೀನಿ ಫಾಸ್ಟಾಗಿ, ವಿಡಿಯೋ ಲೆಂತಿ ಆಗಿಬಿಟ್ಟೈತ್ರಿ. ನಮ್ಮ ಚೋಟು ಮೆಣಸಿನ್ಕಾಯಿ ನೋಡ್ರಿ ನನ್ನ ಜೊತೆಗೆ ಮಾತಾಡ್ಕೋತ ಕುಂತಿದ್ಲು ಆಕೆನೂ ಕೂಡ. ಸೊ ಇವಾಗ ಮಿಕ್ಸಿನೂ ಕೂಡ ಹಾಕೋದಾಯ್ತು ನೋಡ್ರಿ. ನಾಳೆಗೆ ನಾಷ್ಟಾಕಂತೇಳಿ ಅಕ್ಕಿ ನೆನೆ ಇಟ್ಟಿದ್ದೆ, ಅದು ಕೂಡ ಇವಾಗ ಮಿಕ್ಸಿ ಮಾಡೋದು ಆಯಿತು.
ಇಟ್ಟತನ ಅವ್ರು ಆಡಾಕತ್ತಿದ್ರು, ಅವಾಗ ವಿಡಿಯೋ ತಗೋತಾರ ಮಾಡಾಕತ್ತಿದ್ರು, ಅನ್ನ ಸಾರು ಮಾಡಾಕತ್ತಿದ್ರು, ಗ್ಯಾಸ್ ಕುಕ್ಕರ್ ಎಲ್ಲ ಚಾಲೂ ಮಾಡಿದ್ರು ಅವರು. ಅವಾಗ ತಗೋಬೇಕಿಲ್ಲ.
ಫ್ರೆಂಡ್ಸ, ಹಪ್ಪಳ ಕರ್ದೀನಿ ರೀ, ಒಂಚೂರು ಹಂಗೆ ಸೈಡಿಗೆ ಇಟ್ಟೀನಿ ಜಾಸ್ತಿ ಅದು ಅಂತೇಳಿ. ಜೀರಾ ರೈಸ್ ರೆಡಿ ಆಗೈತಿ. ಮಧ್ಯಾಹ್ನದ್ದು ಒಂಚೂರು ಪಲ್ಯ ಐತ್ರಿ, ಇನ್ನ ರೊಟ್ಟಿನೂ ಅದಾವು, ಚಪಾತಿನೂ ಅದಾವು. ಈ ಸದ್ಯಕ್ಕೆ ನೋಡ್ರಿ ದಾಲ್ ಮಾಡೈತೆ ನೋಡ್ರಿ, ದಾಲ್ ತಡ್ಕ ದಾಲ್ ತಡ್ಕ ಮಾಡೀನಿ. ಯಾರ್ಯಾರು ಏನೇನು ಅಂತಾರೆ ಉಣ್ಲಿ ಫ್ರೆಂಡ್ಸ. ನನಗಂತೂ ಫುಲ್ ಸುಸ್ತು ಆಕತೈತಿ, ಎಲ್ಲ ಗಜ್ಜಿ ಬಿಜ್ಜಿ ಆಗ್ಬಿಟ್ಟೈತಿ ಕಿಚನ್ನ ನೋಡ್ರಿ. ಇದ್ದಿದ್ದು ಇರಲ್ಲಕ್ಕ ಫ್ರೆಂಡ್ಸ. ದೇವ್ರ ಮುಂದೆ ದೀಪ ಸ್ನೇಹ ಹಚ್ಚಾಡ್ರಿ, ಎಷ್ಟು ಇದು ಮಾಡವಳ್ರಿ. ಸಣ್ಣಗೆ ಬತ್ತಿ ಈಚೆಗೆ ಇದು ಮಾಡಕ್ಕೆ ಬಂದಿಲ್ಲ. ಆಯ್ತು ರೀ, ನಾಳೆಗೆ ಒಂದಿನ ಹೆಂಗೋ ಮಾಡಲಕ್ಕಂತ ಕೈ ಬಿಟ್ಬಿಟ್ಟಿನಿ. ಸಿಕ್ಕಾಪಟ್ಟೆ ಲೂಸ್ ಮೋಷನ್ ಆಗಿ ಇವತ್ತಂತೂ ಇಡೀ ದಿನ ಹೊಟ್ಟೆ ನೋವು ಒಂದೈತಿ, ಅದ್ರ ಜೊತೆ ಬೆನ್ನು ನೋವು, ಕಾಲು ನೋವು ಎಲ್ಲನೂ ಒಮ್ಮೆ ನೋವುಗಳು ಚಾಲು ಆಗ್ಬಿಟ್ಟಾವ. ಫುಲ್ಲ ಸುಸ್ತಂದ್ರೆ ಸುಸ್ತದಂಗೆ ಆಗ್ಬಿಟ್ಟೈತಿ. ಸೊ ಈಗ ಮಾಡೀನಿ, ಅವ್ರದವ್ರು ತೊಗೊಂತಾರ, ಬಾಗು ಇರ್ತಾಳೆ, ಏನು ಟೆನ್ಷನ್ ಇಲ್ಲ. ಒಂಚೂರು ಈ ಸದ್ಯಕ್ಕೆ ಆರಾಮ್ಸೆ ಕುಂಡಿರ್ತೀನಿ. ರತ್ನ ಫೋನ್ ಮಾಡ್ಯಾಡ್ರಿ ಚೋಟ್ಯಾರ ಮಮ್ಮಿ, ನೋಡ್ರಿ ಹೆಂಗೆ ಮಾತಾಡತ್ತಾಳ.
ಹ್ಮ್ ಯಾಕವ್ವ ಏನ್ ನಡ್ದೈತಿ? ಬಾ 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 ಬಾ.
ಹ್ಮ್ ಆಂಟಿ ಮುಖ ಅಷ್ಟು ಕ್ಲೀನ್ ಆಗೈತಿ. ಮುಖ.
ಯಾಕ ತಲಿ ಗೌಡ್ರ ಮನಿ ಚಾಪ್ರ ಆಗೈತಲ್ಲ?
ಏ तू खेळते का नाही? खेळते का नाही?
ಹೌದಾ?
ಹಾಂ, ಒಂದ ಮಾತು ನಡೋದು ನೋಡ್ರಿ.
ನಮ್ದು ಸದ್ಯ ಮಾಡಾಕತ್ತಿದ್ವಿ ಈಕಿ.
ಯಜಮಾನ್ರು ಬಂದ್ರು ನೋಡ್ರಿ ಫ್ರೆಂಡ್ಸ, ಎಲ್ಲರದು ಊಟ ಆಗೈತ್ರಿ. ಇವರು ಕ ಅನ್ನ ಊಟ ಮಾಡತ್ತಾರ ನೋಡ್ರಿ. ಜೀರಾ ರೈಸ, ದಾಲ, ರೊಟ್ಟಿ, ಒಂದು ಸ್ವಲ್ಪ ಚೌಳಿಕಾಯಿ ಪಲ್ಯ ಇತ್ತು, ಹಪ್ಪಳ ಕರ್ದಿದ್ದೆ. ಎಲ್ಲರೂ ಅದೇ ಊಟ ಮಾಡಿದೀವಿ ನೋಡ್ರಿ ಸದ್ಯಕ್ಕೆ. ಯಜಮಾನ್ರು ಗುಳ್ಗೆ ತೊಗೊಂಡು ಬಂದಿದ್ರು, ಲೂಸ್ ಮೋಷನ್ ಅದು ಗುಳ್ಗೆ ನುಂಗಿನ್ರಿ. ಇದು ಓ ಆರ್ ಎಸ್ ತೊಗೊಂಡು ಬಂದಾರ ಪೌಡರ. ಸೊ ಓ ಆರ್ ಎಸ್ ಪೌಡರ ಈಗ ಒಂದು ಗ್ಲಾಸ್ನ್ಯಾಗ ಒಂದು ಅರ್ಧ ಹಾಕೋತೀನಿ ರೀ, ಇನ್ನೊಂದು ಅರ್ಧ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕೋತೀನಿ.
ಎಲ್ಲನೇ ಹಾಕೊಂಡ್ಬಿಡು.
ಹಾಕ್ಲಿ ಬರ್ರಿ. ಸದ್ಯಕ್ಕೆ ನನಗಂತೂ ಸುಸ್ತು ಅಂದ್ರೆ ಸುಸ್ತು. ಸ್ನೇಹಾಗ ಹಾಲು ಕಾಸವ ಅಂತೇಳಿ ನಿಂತಾಳ ನೋಡ್ರಿ ಆಕಿ, ಹಾಲು ಕಾಸ್ಕೊಂತ. ಇದಿಷ್ಟು ಕುಡಿದು ತಲೆಗೆ ಸ್ವಲ್ಪ ಸ್ಕಾರ್ಫ್ ಕಟ್ಕೊಂಡು ಮುಕ್ಕೊಂಬಿಡ್ತೀನಿ ರೀ. ಮುಕ್ಕೊಂಡ್ರೂ ಕೆಲಸ ಐತಿ, ವಿಡಿಯೋ ಎಡಿಟ್ ಮಾಡ್ಬೇಕ್ರಿ. ಮುಂಜಾನೆ ವ್ಲಾಗನ್ನು ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಕುಡೆ ನೀರು ಬಂದಿದ್ವು, ಯಜಮಾನ್ರು ಕುಡೆ ನೀರು ತುಂಬ್ಯಾರಿನೇ. ಈಗ ನೀರು ಹೆಂಗೆ ಹರಿಯಕತ್ತೇವೆ ನೋಡ್ರಿ. ಚಾ ಮಾಡೇನಿ ನಾನು, ಎದ್ದು ಊಟನ ಚಾ ಕುಡಿಯಲ್ರಿ, ಬಿಸಿ ನೀರದು ಕುಡ್ದಿರ್ತೀನಿ. ಈಗಂತೂ ಅದು ತಪ್ಪೇ ಬಿಟ್ಟೈತೆ ಬಿಸಿ ನೀರ್ದು. ಚಾ ಮಾಡೇನಿ. ಈಗ ಮಮ್ಮಿಗೆ ಎದ್ದು ಊಟನ ಚಾ ಬೇಕ್ರಿ. ಇವ್ರ ಮಮ್ಮಿಗಂತರೂ ಚಾ ಅಂತಂದ್ರೆ ಏನು ಪೈಪ್ ಹಚ್ಚಿ ಕುಡ್ದಂಗೆ ಮಾಡ್ತಿದ್ದಳ್ರಿ.
ಬರ್ರಿ, ಬಿಸಿ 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 ಚಾ, ಖಡಕ್ ಸೂಪರ್ ಚಾ ಕುಡಿಯಂಬರ್ರಿ ಮುಂಜಾನೆ ಹೇಳೋಣ. ನಮ್ಮದು ಅವ್ರದ್ದು ರೂಟಿಂಗ್ ಅವ್ರು ಚಾಲು ಮಾಡಿದ್ರು, ನಮ್ಮ ರೂಟಿಂಗ್ ನಮಗೆ ಕೊಡಬೇಕಿತ್ತಲ್ರಿ, ಕೊಟ್ಟಾರ. ಎಲ್ಲರೂ ಚಾ ಕುಡ್ದ್ರಿ, ಕಾಫಿ ಕುಡ್ದ್ರಿ, ಟೀ ಕುಡ್ದ್ರಿ, ಕಮೆಂಟ್ ಮಾಡ್ಯಾಳ್ರಿ. ನಾವು ಅಂಕರು ಖಡಕ್ ಖಡಕ್ ಟೀ ಕುಡಿಯಾಕತ್ತೀವಿ ನೋಡು.
ಬರ್ರಿ ಫ್ರೆಂಡ್ಸ್, ಚಾ ಕುಡಿಯೋಣಂತ. ಏ ಪಿಲ್ಲಿ ಬೊಂಗ್ಳ್ಯಾ ಎದ್ದೇಳು, ಮುಚ್ಚೊಡ್ದು ಎಲ್ಲ ಅರ್ಬಿ ಕಳ್ಕೊಂಡು ಎಲ್ಲರಿಗೆ ಮೈ ಹಸಿ ಮಾಡಿ ನಿದ್ದಿಗೇಡಿಸಿ ಏಕೆ ಏಕೆ ಅಂತ ನೋಡ್ರಿ. ಮುಕ್ಕೊಂಡ ನೀನ ಒದ್ದಾಡಕತ್ತಾನ ಒಂದು ಸೌನ. ಏ ಹೋಗಮ್ಮಮ್ಮ. ಕಸದ ಗಾಡಿ ಬಂದೈತ್ರಿ. ಸ್ನೇಹ ಒಕ್ಕಟ ಕೊಂಟಾಳಿ ಸದ್ಯಕ್ಕ, ಇಲ್ಲೇ ಬರ್ತದ ಈಗ. ನಮ್ಮ ಬಾಗು ಈ ಸದ್ಯಕ್ಕೆ ದೇವ್ರ ಮುಂದೆ ಪಚ್ಚಕತ್ತಾಳ ನೋಡ್ರಿ. ಕಾಯಿ ತೋರ್ಸಿನಿ, ಯಜಮಾನ್ರು ಕಾಯಿ ತೊಗೊಂಡು ಬಂದಾರ. ಪಟ್ಟನ್ ತೊಡಿ ಬಾಗು. ಕಾಯಿ ಹೊಡೆದು ಕೊಟ್ಟ ಮ್ಯಾಗ ಈ ಚಟ್ನಿಗೆ ರೆಡಿ ಮಾಡ್ಬೇಕ್ರಿ.
ಏ ನೀರ.
ನಾ ಹಾಕೋಬರ್ರಿ ಜರ.
ಸರಿ.
ನನಗಂತ್ರಿ ಈ ಬಟ್ಟೆ ಎದ್ದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಹಂಗಾಗಿ ಮತ್ತೆ ಅದು ಎತ್ತಿದಂದ್ರೆ ಮತ್ತಿಟ್ಟು ಎದಿಗೆ ಎಲ್ದಂಗೆ ಆಗ್ತೈತಿ ಬಟ್ಟೆ. ಒಣ ಬಟ್ಟೆನ ಅದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಮೊನ್ನೆ ಅಲ್ಲಿ ಅಂಗಡಿಗೆ ಹೋಗಿದ್ದೆ ನೋಡ್ರಿ, ಪಿಲ್ಲು ಕಾಲು ನೋಸಕತ್ತವನ್ನ ಒಂದು ಸ್ವಲ್ಪ ಎತ್ತಿದ್ನಿ ಅವನೇ ನೋಡ್ರಿ. ಈಗ ತಲೆ ಬರಕತ್ತೈತಿ ನನಗೆ, ಯಾಕೆ ಬಟ್ಟೆ ಸರ್ದಂಗೆ ಆಗೈತಿ ಅಂತ.
ಆಂಟಿ ಎಲ್ಲ ಹೊಡಿತಿ.
काय
ಈ ಗುಂಡು ತಗೋ, ಈ ಗುಂಡಿನ ಮ್ಯಾಗ ಹೊಡಿ, ಒಂದೇ ಹೊಡಿ.
नाही ते अजून जायचं आहे.
ಹ್ಞೂ ಬಟ್ಲಾರ ಏನ್ರ ತಗೋ.
चल बरं तरी.
ಹ್ಞೂ ತಗೋ ನೀರು.
ए इथं इथे
ಏನ್ರಿ ಇವ್ವ, ಅದ್ರ ಮ್ಯಾಗ ಇಡ್ಬೇಡ, ಅದು ಕೈಯಾಗ ಹಿಡ್ಕೋ.
ए मामा, स्टूल
ಹಾ
ಹಾಂ, ಕೈಯಾಗ ಹಿಡ್ಕೊಂಡು ಹೊಡಿ.
ಕೊಡ್ಯಾಕೋ,
ಬಾಯ್.
ಬಾತ್ರೂಮ್ ಸ್ಟೂಲ್ ಕೊಡಕೋ.
ಏನಂತ
ಸ್ಟೂಲ್.
ಚೋಟಿ ಕೊಡಮ್ಮ, ಪಪ್ಪ ಮೈ ತಗೋತಾರ ಕೊಡು ಅದನ್ನು.
ಇಲ್ಲ ಬಿಡು, ಹೇಳು ಅರ್ಬಿ ತೆಗಿ.
ಹಾಲು ತಿಕ್ಕೋರಿ ಅಪ್ಪ ಮಗ.
ಇಲ್ಲೇ
ಹ್ಞೂ
ಬಂದ್ ಚಲ್.
ಹ್ಞೂ ಕಾಯಿ ಕೊಟ್ಬಿಡ್ಯಾವ, ಬಡ ಬಡ ಸುಲಿತೀನಿ.
हे जरा हे जरा उठ. मला कामात जायचं आहे, तुझं मागं मला लागायला टाइम.
ಚೋಟಿ ಯವ್ವ ನಾವು ಅಲ್ಲೇ ಏನ ಕಾರ್ಬಾರ್ಗಿತ್ತಿದ್ಯಾ ಬಾಬಾ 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 ನೀನ? ಸರಿ ಕಡೆ ಬಾ. ಚಟ್ನಿನ ಈ ಸದ್ಯಕ್ಕೆ ಮಿಕ್ಸಿ ಮಾಡೀನಿ, ಅದಕ್ಕೆ ಈಗ ಮಸ್ತಾಗಿ ಒಗ್ಗರಣೆ ಕೊಟ್ಟು ಬಿಡೋಣ. ಇಲ್ಲ ಅವುಗ ಮತ್ತು ಚೋಟಿಗೆ ಅಂತೇಳಿ ಭಾಗ್ಯ ನೀರು ಕಾಯಕ್ಕೆ ಇಟ್ಟಾಳ ನೋಡ್ರಿ. ಹಾಯ್.
ಹಾಯ್ ರೀ, ನಾಷ್ಟ ಮಾಡಮ್ ಬರ್ರಿ.
ಜೀರಾಬಾಯಿ ಮಾಡಿ ಜೀರಾಬಾಯಿ.
ಇವನಿಗೆ ದೋಸೆ ಬೇಕಂತ್ರಿ, ಪಿಲ್ಲುಗೆ ದೋಸೆ ಕೊಟ್ಟಿನಿ. ಯಜಮಾನ್ರು ನಾಷ್ಟ ಮಾಡಿ ಚಾ ಕುಡ್ದು ಹೋದರು.
सांडून गेले बघ.
ಟೈಮ್ ಬಂದು ಈಗ ಹತ್ತೂವರೆ ಆಗೈತೆ ನೋಡ್ರಿ. ಅಗಳೇನೆ ಹೋಗ್ಯಾರ ಯಜಮಾನ್ರು ಅವ್ರು ಹೋದ್ಮ್ಯಾಗ.
सांडून गेले बघ तिथं.
ಹ್ಞೂ ಎಲ್ಲರಿಗೆ ಪಡ್ಡ ಕೊಟ್ಟಿನಿ, ಅವರೆಲ್ಲರೂ ಸಾಕಂತಂದ್ರು. ಈಗ ಒಂದು ಸಾಚೆ ಹಾಕಿದ್ದೆ ನೋಡ್ರಿ, ಮತ್ತು ಆರ್ತಾವ ಅಂತೇಳಿ. ಹಾಂ ಹಾಂ ತಾಟ್ ಒಯ್ರಿದನ್ನ ಹಂಗೆ ಎದ್ದೋಗ್ಬಿಡ್ದನ ಯಾಕಮ್ಮವ?
देबे.
ಕೊಡು ಮತ್ತೆ ಒಯ್ತಾಳಕಿ ನೀ ಕುಂತ ತಿನ್ನು ಒಂದು ಜಾಗಿನ ಮ್ಯಾಗ ಅಪ್ಪು. ಸ್ಮೂತಾಗಿ ಸ್ಪಾಂಜಿ ಆಗಿರುವಂಥ ಪಡ್ಡ ಚಟ್ನಿ ಬರೀ ನಾಷ್ಟ ಮಾಡೋಣ.
ಬೋಲಾಕೆ ನೈ ಮೈ ಚೈನಾನ ನಾಲ್ಕೂವರೆ ತೊಲಿ ಐದು ತೊಲಿ ಇರ್ಲಿ ಅಂತ ಕೊಡ್ರಿ. ಡಿಸೈನ್ನ ಮುರಿಗ್ ಮುರಿಗ್ ಇರ್ತಾವಲ್ಲ, ಹಂಗುನು ಇರಲ್ವಕ್ಕಂತ. ಇನ್ನ ಇಂಥದ್ರಾಗ ತೋರಿಸಿದ್ರು ಬರೇ ಒಂಟಿ.
ಹಾಂ, ಒಟ್ಟು ನಮ್ಮ ಮಹಾರಾಷ್ಟ್ರ ಚಲೋ ಇಲ್ಲ ಅಂತಿ. ಬಟ್ಟಿ ಅರ್ಬಿಗಾಲಿ ಬಂಗಾರ ಬೆಳ್ಳಿ ತೊಗೊಳಕಾಲಿ ಒಟ್ಟು ನಮ್ಮ ನಾಲ್ ತಡ ಒಂದ ಬೇಸಿ.
ಹೌದವ ಬೇಷ ಬಿಗಿ ಇಲ್ಲಿ ನಿನ್ನೆ ಹಂಗೆ ಬಿಗಿ ಇಲ್ಲಿ ಇದು ಈಗ
ಹಾಂ,
ತಡಿ ಬೇಷಾತ. ನಿನ್ನೆ ಬಿಗಿ ಹಾಕಿದ್ವ ನೀನ್ ತಲ್ಲಿ ಇವತ್ತ ಚಲೋ ಆತಿಲ್ಲ? ವಾವ್, ಸೂಪರ್ ಅದು. ಹೋಗಲಿ ಹಂಗೆ ತಳಕ್ಕೆ ಇತ್ತತ್ತ ಬಾ,
ಹೌದಾ? ಅದು ಜರ ಬಿಗಿ ಏ ನೋಡ ಮೇಲೆ. ಇನ್ನೇಗ shopping ಮಾಡಕ್ ಹೋಗಿದ್ರಿ. ಬಾ ಬಾ ಬಾ, ಭಾರಿ ಬ್ರ್ಯಾಂಡೆಡ್ ಇದಾವ ಇವು.
ಇತ್ತತ್ತ ಬಾ.
ಮೊನ್ನಿಕಿನ ಬೇಷ್ ಅದಾಳ ಇವು. ಮೊನ್ನೆ ತೊಗೊಂಡ್ ಬಂದಿದ್ರಿ ಫ್ರೆಂಡ್ಸ, ಅವು ಯಾಕ ಸೊಂಟದಾಗ ಪಿಟ್ ಹಾಕತ್ತಿದ್ದು.
ಫೋನ್ ಕಡೆ ಹೊಳ್ಬೇಕು ಯಾವಾಗಲೂ. ಬಿಗಿಯಾಗಿದ್ದು ರೀ, ಅವ್ನು ಚೇಂಜ್ ಮಾಡಿ ಮತ್ತೆ ತಂದಿ ನೋಡ್ರಿ.
ಹಾಂ,
ಸೂಪರ್ ಅಂತ ಹೇಳು ಒಂದ್ಸಲ್ಯಾರ.
ಯಾರು ತಂದಾರ?
ಹಂಗೆ ಸೂಪರ್ ಮಾಡಬಾರ್ದು. ನಮ್ಮ ಆಯಿ ತಂದಾಳ್ರಿ, ಸೂಪರ್ ಅದಾವ್ರಿ ಅನ್ಬೇಕು. ಹ್ಞೂ ಹೇಳ. ನಾವು ಇಲ್ಲಿ ಕಾಣಂಗಿಲ್ಲ, ಇಕ್ಕಟ್ಟು ಅಲ್ಲಿ ಕಾಣ್ತೀವಿಲ್ಲ. ನಮ್ಮ ಆಯಿ ತಂದಾಳ್ರಿ, ಸೂಪರ್ ಅದಾವ್ರಿ ಬಿಡು ಹೇಳು.
ಕಾಣಕತ್ತಿ?
ಹ್ಞೂ ಹೇಳು.
ಹ್ಞೂ ಹೇಳು.
ಹ್ಞೂ ನಮ್ಮ ಆಯಿ ತಂದಾಳ್ರಿ.
ಆ ಒಟ್ಟ ಡೈ ನೀ ಹೇಳಿದ ಡೈಲಾಗ್ ಹೇಳಲಕ್ಕಿ ತಾನ.
ಹೇಳ್ತೇನ ಐಸ್ ಕ್ರೀಮ್ ಕೊಡಂಗಿಲ್ಲ ಇರ್ಲಿಕ್ಕೆ ತಂದಿನಿಲ್ಲ, ನೀ ಹೇಳ್ದಂಗೆ ಐಸ್ ಕ್ರೀಮ್ ತಂದೀನಿ.
ಚಟಿ ಚಟಿ ಬಿಚ್ಕೊಂಬಿಡಿ, ಅವ ಪ್ಯಾಂಟ್ ಬಿಚ್ಕೊಂಬಿಡಿ, ಇನ್ನೇ ತಂದಿದ್ದು.
ಇಲ್ಲ ಇಲ್ಲ ಇಲ್ಲ, ಹೇಳ್ತಾಳ. ಹ್ಞೂ ಹೇಳು. ನಮ್ಮ ಆಯಿ ತಂದಾಳ್ರಿ. ಇತ್ತ ಇಡಿ, ಇತ್ತ ಇಡಿ, ನೀವು ಅಳಸಿಂಗ ನೀವು. ಹ್ಞೂ ಹ್ಞೂ ಹೇಳು. ಹ್ಞೂ ಹಿಂಗೆ ಕೈ ಬಿಡು. ಎಷ್ಟೇ ಈ ಚಡ್ಡಿ ಕಾಣಲ್ದಕ್ಕಿದು. ಹಾಂ ಹ್ಞೂ ಕರೆಕ್ಟ್. ಹ್ಞೂ ನಮ್ಮ ಆಯಿ ತಂದಾಳ್ರಿ, ಸೂಪರ್ ರೀ. ಇಡೀ ಹಿಂಗೆ ಎಟ್ಟತನ ಇಡೀ ಸೂಪರ್ ರೀ.
ಚಾವಿ ಹಾಕಿದ ಗೊಂಬಿ ನೋಡ್ರಿ ನಮ್ ಚೋಟಿ ಅಂದ್ರ.
ಆಕಿ ಎಷ್ಟು ಅಭಿಮಾನ ಕಾಡ್ತೈತಿ ನೋಡ್ರಿ. ಒಟ್ಟ ತನ್ನ ಇಚ್ಚಿಲ್ ತಾನ ಮಾಡಂದ್ರ ಏನಾದ್ರು ಮಾಡ್ತಾಳ, ಹೆಂಗಾದ್ರೂ ಮಾಡ್ತಾಳ. ನಾವ್ ಯಾವಾಗಾರ ನೋಡ್ರಿ ನೀವು ವಿಡಿಯೋದಾಗ ಹಿಂಗ್ ಮಾಡು ಹಂಗ ಮಾಡು ಅಂತ ಹೇಳಿದ್ವಿ ಅಂದ್ರೆ ನಾವ್ ಹೇಳಿದ್ ಒಂದು ಮಾಡೋದಿಲ್ರಿ ಆಕಿ. ತಿಳಿದದ್ದ ಮಾಡಾಕಿ. ಬರಬ್ಬರಿ ಐತ್ ನೋಡ್ರಿ ಈಗ.
ಅಲ್ಲ, ಚ ಕ್ವಾಲಿಟಿನೂ ಚಲೋ ಅದಾಳ ಮಮ್ಮಿ ಇವು.
ಆಯ್ರಿ ಚೈ ಚೈನಾತ ಅಲ್ಲೇ ತೋರಿಸ್ತೀನಿ ಹಂಗ.
ತೋರ್ಸ್ಬಿಡ್ತೀಯ?
ಹ್ಞೂ ಏ ತೋರಿಸ್ತೀನಿ ತಾಯಿ, ತಂದೀನ್ರಿ ಅಂತೇಳಿ.
shopping ಮಾಡ್ಕೊಂಬಂದಾರ್ರಿ ಏನ್ಯಾಗ
ಅಷ್ಟು ಒಮ್ಮೆ ತೋರ್ಸು ಮತ್ತೆ ಲಾಸ್ಟ್ ದಿನ
ಏನ್ ತಗೊಂಬಂದಾರ ಅಂತೇಳಿ ಈಗ ಮಮ್ಮಿನೇ ತೋರಿಸ್ತಾರ, ನೋಡ್ಕೊಂಬರ್ರಿ.
ಬರ್ರಿ ತೊಂಬ ಇಸ್ಕೊಂಬ ಟಾಟಾ. ಇದನ್ನ ನೋಡಿದ್ರ ಗೊತ್ತಾಕಿರ್ಬೇಕು. ಆದ್ರೆ ನಮ್ಮ ಕಡೆ ಡಿಸೈನ್ ಇರ್ತಾವ್ರಿ. ಸೋನಾದ ಅಂಗಡಿ ಸೋನಾ ಡಿಸೈನ್ ಇರ್ತಾವ್ರಿ. ಬಟ್ಟೆ ಅಂಗಡಿವು ಹುಡುಗಿದು ಹುಡುಗಂದು ಡಿಸೈನ್ ಇರ್ತರಿ ನೋಡ್ರಿ. ಆಟ ಹೆಂಗ ಹಚ್ಚಾಳ ಈಚೆ ಕಡೆ ಮರಾಠ್ಯಾಗ ಹೆಸರು ಇರ್ತೈತ್ರಿ. ಹಿಂಗ ನೋಡ್ರಿ,
ಹ್ಮ್
ಪಟ್ ಅಂತ ಏನಂತ ಗೆಸ್ ಮಾಡ್ರಿ, ವಿಚಾರ ಮಾಡ್ರಿ. ವಿಚಾರ ಮಾಡಿದ್ಮೇಲೆ ತೋರಿಸ್ತೀನಿ ರೀ. ಸಣ್ಣದಾಗ್ಲಿ ದೊಡ್ಡದಾಗ್ಲಿ ನಾವು ಮಾಡೋ ವಸ್ತು ನಮ್ಗೆ ದೊಡ್ಡದಲ್ರಿ, ಹೌದಿಲ್ಲ? ಹಂಗೆ ಇರ್ತೈತಿ.
ಕುಡದ
ಪಟ್ ಅಂತೇಳಿ ನೋಡ್ರಿ. ನಾನು ಎಲ್ಲ ಥರ ಕಾಣ್ಬೇಕು ನಿನಗೆ. ಇಲ್ಲಿ ಇಟ ಇಲ್ಲಿ ಇಟ ಕಾಣಿಸ್ಬೇಡ.
ಹ್ಮ್.
ನೋಡಿದ್ರೆ ಯಾವ ಅಜ್ಜಿದ್ಯಾರು ನಿಮ್ಮ ನಿಮ್ಮ ಮಕ್ಳಿಗೆ ತರೋದು ಪಟ್ ಅಂತ ನೋಡ್ತೀರಿ, ಏನಂತ ಗೆಸ್ ಮಾಡ್ತೀರಿ? ಸ್ಟಪ್ ಪಕ್ಕ ನೋಡಿದ್ರೆ ಸ್ನೇಹಂದು ಉಡ್ದಟ್ಟಿ ಐತಿ ನೋಡ್ರಿ. ಉಡ್ದಟ್ಟಿ ಮಾಡಾಕ ನಾ ಬಂದೀನಿ. ಸ್ನೇಹಾಗ ಉಡ್ದಟ್ಟಿಗೆ ಚೈನಾ ತಂದೀನಿ. ನೋಡಿದ್ರೆ ಅದು ಚೈನಾನ ಯಾರು ಚಾಯ್ಸ್ ಮಾಡ್ತೀರಿ, ಯಾರು ಚಾಯ್ಸ್ ಮಾಡಂಗಿಲ್ಲ.
ಅಂತಾರ ಬಡವರು ಹೊಟ್ಟೆ ಹುಟ್ಟಿದವರು, ಅಪ್ಪ ಅವ್ವ ಗಂಡದೇರು ಸಾವ್ಕಾರ ಇದ್ರು ಅಪ್ಪ ಅವ್ವ ಬಡದೇರು ಬಡವ್ರಿದ್ರ ನಮ್ಗೆ ಇಷ್ಟೇ ತಂದಿದ್ದ ದೊಡ್ಡ ಆಗದ ಅಂತೇಳಿ ಯಾರು ಲೈಕ್ ಕಮೆಂಟ್ ಮಾಡ್ತೀರಿ ಅವ್ರು ನನ್ನ ಮಕ್ಕಳು, ನನ್ನ ತಂಗಿಯರು. ಹಾಂ ನೋಡಿದ್ರಲ್ಲ? ಆಯ್ ಸುಮ್ ಸಣ್ಣ ಸಿಂಪಲ್ ಪಿಲ್ಯಾಗ ಗಿಫ್ಟ್. ನಿಮಗೇನು ಇದನ್ನಿಷ್ಟ ತೋರಿಸ್ತೀನಿ ಪಿಲ್ಯಾಗ ಅಂದ್ರೆ ಗೊತ್ತಾಗಿರ್ಬೇಕಾಗಳೆ.
ಸ್ನೇಹಾಗ ಪಿಲ್ಯಾಗ ಬೆಳ್ಳಿ ತಗೊಂಬಂದಾರ್ರಿ. ಫುಲ್ ಎಲ್ಲ Function ಮುಗಿದ್ಮ್ಯಾಗ ಮತ್ತೆ ಡೀಟೇಲ್ ಆಗಿ ಮತ್ತೆ ಏನೇನು ಯಾರ್ಯಾರು ಏನಂತಂದಾರ ಎಲ್ಲ ತೋರಿಸ್ತೀವಿ.
ಮಾಡೋದಿನ ರೀ, ನಾಳೆ ಹೆಂಗೆ ಮಾಡೋದಿರ್ತಲ್ಲ, ಇವತ್ತು ಹೆಂಗೆಲ್ಲ ಒತ್ತಟ್ಟೆ ಇಟ್ಟು ವಿಡಿಯೋ ಮಾಡಿ ತೋ ನಾ ತೋರಿಸ್ತೀನಿ ರೀ.
ಹಾ
ಅವ್ರು ಮರುದಿನ ತೋರ್ಸಲ್ರು ಬಿಡಲ್ರು, ನಾಳೆ ಹೆಂಗೆ ವಿಡಿಯೋ ಮಾಡೋದಿರ್ತಲ್ರಿ ಅವಾಗ ನಾನು ನಿಮಗೆ ತೋರಿಸ್ತೀನಿ. ಎರಡು ಕಾರ್ಯಕ್ರಮ ಅದಾವ ನೋಡ್ರಿ.
ಹೆಂಗದ
ಅವರು ಒಂದು ಯೂಟ್ಯೂಬ್ ಬೋಮನ್ ಬಂದೈತಿ, ಅದನ್ನೇನೋ ಒಂದು ಆಚರಿಸ್ತಾರಂತ ಅದು ಒಂದು, ಮತ್ತು ಪಿಲ್ಯಾಗ ಮತ್ತು ಸ್ನೇಹಾಗ ಹುಡುಗಟ್ಟಿಕ್ಕಾಗ ಅವಾಗ ಶಾಲ್ ಹೊಚ್ಚಿದ್ರಿ, ಈಕಿಗೆ ಸೀರೆ ಉಡ್ಸಿದ್ರಿ ಎಲ್ಲರಿಗೆ.
ಫ್ರೆಂಡ್ಸ್? ಇವ ನೋಡ್ರಿ ಐಸ್ ಕ್ರೀಮ್ ತಂದ ಮಮ್ಮಿ ಬರಾಗ ಸ್ವಲ್ಪ ಅಳಸಾಗ್ಯಾವ ಅಂತೇಳಿ ಫ್ರಿಜ್ನಾಗ ಇಟ್ಟಿತ್ತು.
ಚೋಟಿಗೆ ನಂಗ ಬಾಗೋಕಾಯಿ ಹಂಗ ನೀವು ಒಬ್ಬಾಕಿ.
ಹಿಂಗಾಗಿ ಈಗ ಹೊಸ್ರು ಒಂದೊಂದು ತಿನ್ನಕತ್ತೀವಿ ನೋಡ್ರಿ ಸದ್ಯಕ್ಕೆ. ಈಕಿ ಇವಂದು ಚೋಟಿದೆ ಆಗೈತ್ರಿ ಈಗ. ಈಗ ನಮ್ದೈತಿ ನೋಡ್ರಿ.
ಬರಾಬರಿ
ಬಂದ್ರೆ ಎಷ್ಟು ಶಾಂತಿ ಇತ್ತು ನೋಡಿ ಇಟ್ಟತನ ಮನೆ.
ಹಾಯ್ ಆಂಟಿ, ಇನ್ನ ಅಕ್ಕಿ ಕರ್ಗಿ ಸಂಬಂಧ.
ಓ ಕರ್ಗಿದ ಐಸ್ ಕ್ರೀಮ್ ತೊಗೊಂಬಂದಾಳ. ಅಲ್ಲಿ ತಿಂದು ಬಂದಿಲ್ಲ ನೀವು ಐಸ್ ಕ್ರೀಮ್ ತಿಂದ್ರಿಲ್ಲ? ಏನೇನು ಮಾಡ್ರಿ ನೋಡಮ್ಮ ರೀಲ್ಸ್. ಅದ್ರಾಗ ಹೆಂಗೆ ಮಾಡ ಅದ್ರಾಗ ಹೆಂಗೆ ಮಾಡಕ್ ಬರ್ತೀರಿ?
ನಾನ ಚೋಟಿ ಸೇರ್ಕೊಂಡು ಮಾಡ್ತೀನಿ.
ರೀಲ್ಸ್ ಹಾಡ ಇಲ್ಲ ಪಿಡ ಇಲ್ಲ,
ಮೂವರು ಮಾಡ್ರಿ, ಅಲ್ಲೇ ಮೂವರು ಮಾಡ್ರಿ.
ಬರೇ ವಿಡಿಯೋ.
ಬರೇ ವಿಡಿಯೋ.
ಬರೀ ವಿಡಿಯೋ ಮಾಡ್ರಿ. ನೋಡಮ್ ಬರ್ರಿ ಫ್ರೆಂಡ್ಸ್. ಮಲ್ಯಂಗುಡಿಗೆ ಹೋಗಿದ್ರಿ ಇವ್ರು, ಬ್ಯಾಸರಾಗೆ ಕತ್ತೈತನ.
ಇಲ್ಲಿಟ್ಟು ಮಾಡಿ ನೋಡಮ್ಮ, ಇಲ್ಲಿಟ್ಟು ಮಾಡಿ ಆಚೆ ಕಡೆ ನಿಂದ್ರು, ಪಿಲ್ಲೆ ಅಂತ ನಿಂದ್ರು.
ಹಾಂ ಬಾ
ಸ್ಟೆಪ್ಸ್ ಮಾಡಂದ್ರ ಬರೇ ಹಾಡ ಹಾಡಾಕತ್ತಾಳ.
ಹ್ಞೂ ಪಿಲ್ಲೆ ಅಂತ ನಿಂದ್ರು ನೀನು.
ಇಲ್ಲಿ ಬಾ ನೋಡಮ್ ಬಾ, ಹೆಂಗೆ ಮಾಡಿದಲ್ಲಿ ಗುಡಿಯಾಗ ಬಂದು.
ಮಾಡಿ ಹೋಗಿ ಸದ್ದಿ.
ಅಯ್ಯೋ ಪಿಲ್ಲ,
ನೀನು ಮಾಡು, ನೀ ಅಲ್ಲಿಂದ ಅಲ್ಲಿಂದ್ರ. ಹ್ಞೂ ಬಾ, ಹೆಂಗೆ ಮಾಡಿದ್ದೇವ ಸ್ಟೆಪ್ಸ್ ತೋರಿಸು. ಹ್ಞೂ ತೋರಿಸು.
ನಾ ಕಾಕಾ ಬನಾರಸ್ ಮಾಡಿದ್ದೆ.
ಅಷ್ಟು ಮಾಡೇವಿ,
ಹ್ಞೂ ಹ್ಞೂ ಮಾಡಿ ಮತ್ತೆ ಒಂದರ ತೋರಿಸು
ಒಂದೇ ಮಾಡೇವಿ.
ತೋರಿಸು ತೋ
ಲಂಗದವನು ಮತ್ತೆ ಒಂದೇ ಒಂದೇ.
ಹ್ಞೂ ಅಷ್ಟೇ, ಯಾಕಂದ್ರೆ ಶಾರ್ಟ್ ಹಿಡಿಯಕ್ಕೆ ತಗೋ.
ಹಾ, ಡ್ಯಾನ್ಸ್ ಮಾಡು.
ಮಾಡು ಮತ್ತೆ ಅಲ್ಲಿ ನಿಂತು ಮಾಡಮ್ಮ.
ती एकटीच करायला लाजत होती, इथं काय करते?
ನೋಡ್ರಿ ಚೋಟಿ ಮೂಗು ಮಾ ಹಿಂಗೆ ಮಾಡಿ ಮಂಗೆ ಹೆಂಗೆ ಮಾಡ್ತಾ ಮೂಗು ತೋರ್ಸು. ಚಂದ ನಿಂತು ಮಾಡ್ಬೇಕು ಸ್ಟ್ರೇಟ್. ಹ್ಞೂ
ಮಂಗೆ ಯಾವ ರೀತಿ ಮಾಡುತ್ತೆ?
ತೋರ್ ನನ್ನ ಕಡೆ ನೋಡ್ಬೇಕು. ಹ್ಞೂ
ಮನ್
ಅಲ್ಲಿ ಹೆಂಗೆ ತೋರ್ಸುತ್ತೆ ಮಂಗೆ? <laughs>
ಹಾಯ್.
ಹಾಯ್ ಯವ್ವ, ಇನ್ನೊಂದೆರಡು ರೊಟ್ಟಿ ತೆಗಿತೀನಿ ಬಾಗದ್ರನು.
ಅನ್ನ ಅನ್ನ ಹಾ
ಕುರ್ಚಿ ತಗೋ.
ಹ್ಞೂ
ಹ್ಞೂ ತಗೋ ಹಾಕೋ. ಪಚಡಿ ನೋಡ್ರಿ, ಖಾರ ತಿನ್ನಲ್ಲ ಅಂದಕ್ಕೆ ಹಾಕೊಂಡ್ ಕೂತವಳ ಅಷ್ಟು.
ಕುತ್ಕೊಳ್ಳಂತ ನಾ ಖಾರ ತಿನ್ನಂತ ಅಂತೀನಿ, ಆಯಿ ನಾ ತಿಂತೀನಂತ.
ಅದ ಅಂತೀನಿ, ಯಾವಾಗ ಸೃಷ್ಟಿ ಉಣ ಲೆಕ್ಕ ನಾನು ಹುಡುಗಿಯರ್ದ ಮನ್ಯಾಗ ಐದಾರು ಇಡ್ಲಿ ತಿಂದಿದ್ಲಲ್ಲ
ಆಂಟಿ ಖಾರ ತಿನ್ನಲ್ಲಂತ ಇಲ್ಲ, ಮ್ಯಾಗಿ ನೀ ತಕೊಂಡ್ ಖಾರ ಹಾಕಿರ್ ನೀನು ಉಸ್ಗಾರ್ಕೊಂಡ್ ತಿನ್ ಖಾರ ಮಾಡ್ತಾ
ನೋಡ್ರಿ. ಅಂದ್ರೆ ತಿನ್ನಲ್ಲ ತಿನ್ನಲ್ಲ ಅನ್ಬೇಕು, ಹುಡುಗರು ತಿಂತಾವ ನೋಡ್ರಿ.
ಅಕ್ಕ, ಇಲ್ಲಿ ತಗೊಂಡಿನಿ, ರೊಟ್ಟಿ ತಗೊಂಡ್ ಬನ್ನಿ.
ಅವ್ರ ಪಪ್ಪನ ಬಾಜು ಕುಂತಾಳ. ಏನದು ತಳಗ ಯಾಕ ಬಿದ್ದೈತನ? ತಳ ಬಿದ್ದಿದ್ ನೋಡಕ್ಕೆ ಹೆಂಗ್ ಮಾಡತ್ತಾಳ್ರಿ.
ಹ್ಞೂ ಬೇರೆ ಬಿಡು ಹೋಲಿ. ಹ್ಞೂ
ನಮ್ಮ ಚೋಟಿ ನಮ್ಮ ಸಿಂಧು ಆ ಇವ್ರು ನಮ್ಮ ಮನೆಯವ್ರು ಜಾಸ್ತಿ ಓಪನ್ ಅಪ್ ಆಗಿ ಕಡಿಮೆ ರೀ ನಗೋದು ಮಾತಾಡೋದು ಎಲ್ಲ ಮಕ್ಕಳು ಕೂಡ. ಈ ನಮ್ಮ ಚೋಟಿ ಕೂಡ ಅಂದ್ರೆ ಎಷ್ಟು ಓಪನ್ ಅಪ್ ಆಗಿ ನಗ್ತಾರ ನೋಡ್ರಿ. ಸಿಂಧು ಕೂಡ ಅಷ್ಟೇ ಓಪನ್ ಅಪ್ ಆಕಿದ್ರು ನೋಡ್ರಿ, ಎಷ್ಟು ಚಂದ ಆಕಿ ಫ್ರೆಂಡ್ಶಿಪ್ ಕಟ್ಟ. ಇವ್ರ ಪಪ್ಪಾಗ ಇವ್ರಿಗೆ ಭಾಳ ಫ್ರೆಂಡ್ಶಿಪ್ಪು, ಮುಂದೆ ಮಕ್ಳಿಗೆ ಫ್ರೆಂಡ್ಶಿಪ್ ಆಗೈತೆ ನೋಡ್ರಿ ಸದ್ಯಕ್ಕೆ ಜಾಸ್ತಿ.
ಅಕ್ಕ, ಹಸಿರು ಹಸಿರು.
ಚೋಟಿಯರ್ ಪಪ್ಪ ಅಂದ್ರೆ ನಮ್ಮ ಮನೆಯವ್ರಿಗೆ ಭಾಳ ಚಡ್ಡಿ ದೋಸ್ತ್ ಥರ,
ಹಾ, ಅಕ್ಕ.
ಹ್ಞೂ
ಹೌದಿಲ್ಲವ ಚೋಟಿ?
ಅನ್ನ ಹೊಸರು ಇವರೇ ಅನ್ಸ್ತಿದ್ರು, ದೀಪಾಕ್ ಮಾತಾಡ್ತಿದ್ರು ಜಾಸ್ತಿ ಸುತ್ತಿ.
ಹಾಂ,
ಅದು ಈಗೀಗ ಎಲ್ಲಾರು ಕ್ಲೋಸ್ ಆಗ್ಯಾರ ಅವರು.
ಸೃಷ್ಟಿ ಅಂತರೂ ಪೂರಾ ಸರು ಸೃಷ್ಟಿ ರೀ.
ಆ ತಾಟ್ ಕೊಡಕ್ಕೆ
ಹಸಿರಂದು.
ಯಾರಿಗೆ ಯಾಕ
ತಾಯಿ ಕೊಡೋದ್ರಾಗ
ರೊಟ್ಟಿಯಾ? ಹಾಂ ಕೊಡ್ತೀನಿ ಅಂದ್ರಿ. ಏ ಯವ್ವ, ಇವ ಹಾಕೊಂತಾನ ಖಾರಾನ ಡಬ್ಬಿನೇ ಮುಂದಿಟ್ಕೊಂಡ ನೀವ
ಯಾಕ ಮಾಡಿ ಸಂಜೆ ಓಡಾಡಕ್ ಮಾಡಿ
ಸಾಕು.
ಉಂಟಲ್ವಾ ಮುಂದೆ
ಅದು ಮಳೆ ಅದು ಮೊಸರು ಅಟ್ಟು ಹುಳಿ ಆಗೈತಿ, ಇದಾಗಂಗಿಲ್ಲ, ಮೊಸರು ಹುಳಿ ಆಗಿಲ್ಲ,
ಏನದು
ಆಗ್ಯದಲ್ಲ.
ಅದ ಉಣ್ಣಕತ್ತಿ
ಮ್ಯಾಗ ತಕೊಂಬಂದಿ
ಹ್ಞೂ ಹ್ಯಾಂಗೆ ಮಾಡುವಂತ.
ಪಿತ್ತಾಗಲ್ಲ. ಪಚಡಿ ಉಣ್ರಿ ನೋಡವ, ಅದ ಮೊಸರು ಉಣ್ಣತಾನ ಪಿಲ್ಯ ಮತ್ತು ಅವ್ರ ಪಪ್ಪ.
ಹಾ ಅಯ್ಯ ಅಯ್ಯ, ನೀನ ಯಾಕ ಗಮ್ಜಿಗೆ ಬಂದೀವಿ?
ಹುಳಿ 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 ನನ್ನ
ಅಲ್ಲ, ಅಲ್ಲಿ ಎಷ್ಟು ತರದ ಎಷ್ಟು ದಿನದ ಮೊಸರು, ಎಷ್ಟು ದಿನದ ಮಜ್ಜಿಗೆ ಉಂಡು ಉಂಡು ಮರ್ತೀವಿ.
ಅಲ್ಲೆಲ್ಲ ಜುಮ್ ಅಂತವ.
ಅಲ್ಲ, ನಾನೇ ಎಂಟು ದಿನ ತಿಂತೀನಿ ಅಂದ್ರೆ ನೀವು ಹುಳಿ ಆಗೈತಿ. ಮೊಸರು ಫ್ರಿಜ್ನಾಗ ಹುಳಿ ಹೆಂಗಾಗುತ್ತೆ?
ಆವಾಗೆಲ್ಲ ತಿಂದಿ ಬಿಡು, ಈಗ ಏನೋ ದಕ್ಕವಲ್ತಲ್ಲ.
ಈಗ ನಿನಗೆ ದಕ್ಕಲಿಕ್ಕಂದ್ರೆ ನಮಗಾರ ದಕ್ಕತ್, ನಾವಾರ ತಿಂತಿರ್ತೀವಿಲ್ಲ. ಏನಾಗುದ್ರ ಮೊಸರು ಏನಾಗುತ್ತೆ?
ಮನೇನ ಮೊಸರು ಗಟ್ಟಿ ಕೆನಿ ಮೊಸರು, ಹಂಗಾಗಿ ಹೊಡ್ತಾ ಹೊಡೆಯತ್ತಾರ ನೋಡ್ರಿ ಫ್ರೆಂಡ್ಸ್.
ಮತ್ತ
ನನಗೆ ಬಾಯ ನೀರು ಬರಾಕತ್ತಾವು, ನಂದು ಹೊಟ್ಟೆ ಅಂದ್ ಗುಡು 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 ಮಾಡಕತ್ತೈತಿ. ಬಾಯಿ ಕೆಳವಲ್ತು, ಹೊಟ್ಟೆ ತಡೆವಲ್ತು, ಹಂಗಾಗೈತಿ ಸದ್ಯಕ್ಕೆ. ಏನಾಗಿದ್ದಾಗಲಕ್ಕ ಒಂದು ರೊಟ್ಟಿ ಪಚಡಿ ಊಟ ಮಾಡ್ತೀನಿ ರೀ ನಾನು.
ಹ್ಞೂ
ಏನಾಗಂಗಿಲ್ಲ, ಗಂಡಸ ತಿಂದು ಗುಂಡಿಗೆ ಕೈ ಒರೆಸ್ಕೊಂಡು
ಇವ ಒಟ್ಟ ಎರಡು ದಿನ ಊಟ ಮಾಡ್ಬಿಡಂತ ನಂಗೆ ಗಂಡ ಜುಲಾ ಬತ್ತಿದ್ರ.
ಏನಾಗಂಗಿಲ್ಲ, ಅದು ಸಣ್ಣ.
ಒಂದಿನ ಮುಂಜಾನೆ ಮಾತ್ರ ಬಸ್ ರಗೇಸ್ಕೊಂಡಿರ್ತದೆ.
ಹಂಗಿರ್ತಿರಂಗಿಲ್ಲ. ಮತ್ತು ಖಾಲಿ ಹೊಟ್ಟೆಲಿ ಮತ್ತೆ ಹೊಳ್ಳಿ ಉಬ್ಳಿಕ್ ಉಬ್ಳಿಕ್ ಬಂದಂಗಾಗಿ ಇದಾಗತ್ತೆ. ಇವತ್ತೊಂದು ಓ ಆರ್ ಎಸ್ ತರ್ಬೇಕಾಗಿತ್ತು ರೀ. ಜಗಳನೇ ಜಗಳ. ಮಾವಿನ ಹಣ್ಣು ನೋಡ್ರಿ, ಈಗಂತೂ ಸಸ್ತ ಅಂದ್ರೆ ಸಸ್ತಾಗ್ಬಿಟ್ಟವು. ನೂರು ರೂಪಾಯಿಗೆ ಎರಡು ಕಿಲೋ ಎರಡೂವರೆ ಕಿಲೋನ ಗೊತ್ತಿಲ್ಲ, ಯಜಮಾನ್ ಅಂತ ತೊಗೊಂಡು ಬಂದಾರ. ಊಟ ಆಗೈತಿ, ಊಟ ಆದ್ಮ್ಯಾಗ ಹಣ್ಣು ತಿನ್ಬೇಕಂತ ಹಂಗಾಗಿ ಈ ಕಡೊಂದು ಈ ಕಡೊಂದು ಹಣ್ಣು ಹೋಳಿಟ್ಟಿನಿ ರೀ. ಇದು ಸ್ವಲ್ಪ ಮೆತ್ತಗಾಗೈತಿ, ಇದು ಸ್ವಲ್ಪ ಡಾರ್ ಡಾರ್ ಅನ್ನಂಗೆ ಆಗೈತಿ ನೋಡ್ರಿ ಹಣ್ಣು. ಸೊ ಈ ಸದ್ಯಕ್ಕೆ ಊಟ ಆದ್ಮ್ಯಾಗ ಒಂದು ಮಾವಿನ ಹಣ್ಣು ತಿನ್ನೋಣಂತ ಬರ್ರಿ. ಊಟ ಗೀಟ ಎಲ್ಲ ಮಾಡಾದ್ಮ್ಯಾಗ ನೋಡ್ರಿ, ಸ್ನೇಹ ಮತ್ತು ಬಾಗು ಇಬ್ಬರು ಸೇರಿಕೊಂಡು ಕಿಚನ್ ಎಲ್ಲ ಚಂದ ಕ್ಲೀನಾಗಿ ಒರೆಸಿ ಮಾಡಿ ಇಷ್ಟು ಬಾಂಡೆಗಳಿದ್ದು ಬಾಂಡೆ ಗಿಂಡೆ ಎಲ್ಲ ತಿಕ್ಕ್ಯಾರ ನೋಡ್ರಿ. ಸಿಂಕ್ ಅಂತೂ ಸ್ವಲ್ಪ ಎಣ್ಣೆ ಎಣ್ಣೆ ಐತಿ, ಅವ್ರಿಗೆ ಗೊತ್ತಾಗಿಲ್ಲ. ಇಷ್ಟಾದ್ರೂ ಮಾಡ್ಯಾರ ನೋಡ್ರಿ. ಹೆಣ್ಮಕ್ಳಿದ್ರೆ ಒಂದು ಕೆಲಸ ಕಡಿಮೆ ಆಗುತ್ತೆ ನಿಜವಾಗ್ಲೂ. ಹಾಗೇನೆ ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಹಾಲು ಅದಾವು, ಹಾಲು ಕಾಯಕತ್ತೀನಿ ರೀ. ಇಲ್ಲಿಕಂದ್ರೆ ಮತ್ತೆ ನಿನ್ನೆ ಹಾಲು ಒಡೆದು ಬಿಡ್ತಾವೆ ಬ್ಯಾಸ್ಗೆ ಜಳಕ್ಕೆ ಅದಕ್ಕಂತೇಳಿ. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರದ ಬ್ಲಾಗ ಇನ್ನೂ ನೀವು ವೇಟ್ ಮಾಡ್ತಾ ಇರ್ರಿ. ಹೊಸ ಹೊಸ ಬ್ಲಾಗ್ಗಳು ಬರ್ತಾವೆ, Function ಬ್ಲಾಗ್ಗಳು. ಅದಕ್ಕಿಂತ ಮುಂಚೆಗೆ ಏನೆಲ್ಲ ಅರೇಂಜ್ಮೆಂಟ್ ಮಾಡ್ತೀವಿ, ಏನು ತೊಗೊಂಬರ್ತೀವಿ, ಏನು ಬಿಡ್ತೀವಿ ಎಲ್ಲನೂ ನಿಮ್ಮ ಜೊತೆಗೆ ಹಂಗೆ ಶೇರ್ ಮಾಡ್ಕೊತಾನೆ ಇರ್ತೀನಿ. ಸೊ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಬಾಯ್.